ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಂದು first video, new YouTuber, please share ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ onion Palya, ಉಳ್ಳಾಗಡ್ಡಿ ಪಲ್ಯ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ದೋಸೆ ಜೊತೆ. ಫಸ್ಟು ಆಯಿಲ್ ಹಾಕಿ, ಆಮೇಲೆ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಉದ್ದಿನಬೇಳೆ, ಕಡಲೆಬೇಳೆ, ಆನಂತರ ಹೆರ್ಚಿರುವ ಉದ್ದಕ್ಕೆ ಹೆರ್ಚಿರುವ ಉಳ್ಳಾಗಡ್ಡಿ, ಆನಿಯನ್ ಹಾಕಿ ಬಾಡಿಸ್ಕೊಳ್ಳಿ. ಆನಂತರ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಫಸ್ಟ್ ವಿಡಿಯೋ ಮಾಡ್ತಾಯಿದ್ದೇನೆ. YouTube ನ್ಯೂ ಯೂಟ್ಯೂಬ್ ಚಾನಲ್ನವರಿಗೆ ಸಪೋರ್ಟ್ ಮಾಡಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಸಾಲ್ಟ್ ಹಾಕಿ, ಉಪ್ಪು ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬಾಡಿಸಿಕೊಳ್ಳಿ. ಆನಂತರ ಕರಿಬೇವು, ಕರಿಬೇವು, ಟೊಮೊಟೊ ಟೊಮೊಟೊ ಹಾಕಿ ಕೆಂಪು ಆನಿಯನ್ ಕಂದು ಬಣ್ಣ ಬರುವವರೆಗೂ ಬಾಡಿಸ್ಕೊಂಡು, ಆನಂತರ ಇದಕ್ಕೆ
ಅಂದ್ರೆ
ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಒಂದು ದೀಡ್ ಚಮಚ ಹಾಕಿ, ಒಂದೂವರೆ ಚಮಚ. ಆನಂತರ ಮಸಾಲೆ, ಗರಂ ಮಸಾಲೆ ಹಾಕಿ, ಗರಂ ಮಸಾಲ ಹಾಕಿ ಬಾಡಿಸ್ಕೊಂಡು ಫ್ರೈ ಮಾಡಿ ಎರಡು ನಿಮಿಷ ಸ್ಟೀಮ್ ಆಗಲು ಬಿಡಿ.
ಯಾಕೆ ಹಿಂಗೆ ಹಾಕಿದ್ರು ಬಿಡು.
ನಂತರ ಕೊತ್ತಂಬರಿ ಹಾಕಿ ready to eat onion Palya, ಈರುಳ್ಳಿ ಪಲ್ಯ ರೆಡಿ ಆಯಿತು. ಈಗ ದೋಸೆ ಹಾಕಿಕೊಳ್ಳೋಣ. ಪ್ಲೇನ್ ದೋಸೆ ಜೊತೆ ಪ್ಲೇನ್ ದೋಸೆ ಹಾಕಿಕೊಳ್ಳಿ. ನಿಮಗೆ ಬೇಕಾದರೆ ಇದರ ಮೇಲೆ ಶೇಂಗಾ ಹಿಂಡಿ ಅಂತ ನಮ್ಮ ಕಡೆ, ಉತ್ತರ ಕರ್ನಾಟಕ ಕಡೆ, ನೀವು ಶೇಂಗಾ ಪುಡಿಯನ್ನು ಹಾಕಿ ಹಾಕ್ಕೊಂಡು ಶೇಂಗಾ ಪುಡಿ ಹಾಕಿಕೊಂಡು ಬಾಡಿಸಿಕೊಂಡು ಫ್ರೈ ಮಾಡಿ ಹಾಕಿ ಆನಿಯನ್ ಪಲ್ಯ ಜೊತೆ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಇರ್ಲಿಕ್ಕಂದರೆ ಇದನ್ನು ಆನಿಯನ್ ಪಲ್ಯ ಮಾಡಿಕೊಂಡು ತಿಂದು ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲ thank you. Subscribe ಮಾಡಿ.